ಪರಪ್ಪನ ಅಗ್ರಹಾರದಲ್ಲಿ ಉಗ್ರನ ಕೈಯಲ್ಲಿ ಮೊಬೈಲ್, ಹೈಟೆಕ್ ಲೈಫ್. ಉಗ್ರಗಾಮಿಗಳಿಗೆ ನಾವೇ ಅವ್ರನ್ನ ಸಾಕ್ತಾ ಇದೀವಾ? ವಿಕೃತ ಕಾಮಿ ಉಮೇಶ್ ರೆಡ್ಡಿ ಕೈಯಲ್ಲಿ ಆಂಡ್ರಾಯ್ಡ್ ಫೋನು, ಹಿಂದಗಡೆ ಟಿವಿ. ನಿಮ್ದೇ ಸರ್ಕಾರ, ನಿಮ್ದೇ ರಾಜ್ಯಭಾರ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ರಮೇಶ್ ಜಾರಕಿಹೊಳಿ ಅವರ ಒಂದಷ್ಟು ಅಶ್ಲೀಲ ವಿಡಿಯೋ ವೈರಲ್ ಆಯ್ತು. ಸಂಬಂಧಪಟ್ಟ ಶಿಕ್ಷಣ ಆಯ್ತು, ಕ್ರಮನೂ ಆಯ್ತು. ಆ ವಿಡಿಯೋನ ವೈರಲ್ ಮಾಡಿದ್ಯಾರು, ಆ ವಿಡಿಯೋ ಹಿಂದೆ ಇರುವಂತ ಕಿಂಗ್ ಪಿನ್ ಯಾರು ಅಂತ ಹೇಳಿ ಕಂಡಿಡಿದ್ರ? ಹಾಗಾದ್ರೆ ರಮೇಶ್ ಜಾರಕಿಹೊಳಿ ವಿಡಿಯೋ ವೈರಲ್ ಮಾಡಿದ್ಯಾರು, ಅದನ್ನು ಕಂಡಿಡಿರಿ. ಇಲ್ಲಾಂದ್ರೆ ನನ್ನ ಮಾತು ಈ ರೀತಿ ಇರಲ್ಲ, ದಿನ ಕಳೆದಂತೆ ನನ್ನ ಮಾತು ಬೇರೆ ರೀತಿಯಾಗಿ ಇರುತ್ತೆ. ಸರ್ಕಾರಕ್ಕೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಹುಷಾರ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್. ಊರಲ್ಲಿ ನೆಟ್ವರ್ಕ್ ಇಲ್ಲ, ಆದರೂ ಕೂಡ ಹೇಗೋ ಮಾತಾಡಿ ಬಂದು ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಅಂದ್ಕೊಂಡಿದ್ದೆ. ಅದೇ ರೀತಿಯಾಗಿ ಅಪ್ಲೋಡ್ ಮಾಡೋದಕ್ಕೆ ಜೊತೆಗೆ ವಿಡಿಯೋ ಮಾಡ್ಕೊಂಡು ಹೆಂಗಾದರೂ ಸಿಟಿಗೆ ತಗೊಬಂದು ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಬಹಳ ಪ್ರಮುಖವಾದ ವಿಚಾರ, ಒಂದೇ ಒಂದು ವಿಚಾರ ಅಂತಲ್ಲ, ಇಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಹೆಂಗಾಗುತ್ತೆ ಅನ್ನೋದನ್ನು ನಾನು ಮಾತನಾಡಬೇಕಾಗುತ್ತೆ. ಮೊದಲು ಈಗಾಗಲೇ ಒಂದಷ್ಟು ಪ್ರದೇಶಗಳಲ್ಲಿ ಉತ್ತರ ಭಾರತದಲ್ಲಿ ಒಂದಷ್ಟು ಈ ಬಾಂಬ್ಗಳನ್ನು ಇಟ್ಕೊಂಡಿರೋರು, ಗನ್ಗಳನ್ನು ಇಟ್ಕೊಂಡಿರೋರನ್ನ ಮಾನ್ಯ ಪೊಲೀಸ್ ಇಲಾಖೆ ಕೆಲವ್ರನ್ನ ಅರೆಸ್ಟ್ ಮಾಡಿತ್ತು. ಅದೆಲ್ಲರಿಗೂ ನಿಮಗೆ ಗೊತ್ತಿರುವಂಥ ವಿಚಾರ. ಅದಾದ ಮೇಲೆ ದೆಹಲಿಯಲ್ಲಿ ಆದಂಥ ಒಂದು ಬಾಂಬ್ ಸ್ಫೋಟ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸ್ಬಿಟ್ಟಿದೆ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ಸೊ ಹಾಗಾಗಿ ಉಗ್ರಗಾಮಿಗಳಿಗೆ ನಾವು ಎಲ್ಲೋ ಒಂದು ಕಡೆ ನಾವೇ ಅವ್ರನ್ನ ಸಾಕ್ತಾ ಇದ್ದೀವಾ, ನಾವು ನಾವೇ ಅವ್ರನ್ನ ಸಖತ್ ಎಂಟರ್ಟೈನ್ ಮಾಡ್ತಾ ಇದ್ದೀವಾ, ಈ ರೀತಿಯಾಗಿ ಸಾಕಷ್ಟು ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಹೋಗುತ್ತೆ. ಇರಲಿ, ಅದು ಆ ಕಡೆಗಿರಲಿ. ಏನಕ್ಕೆ ನಾನು ದೆಹಲಿ ವಿಚಾರವನ್ನು ತೆಗೆದುಕೊಂಡೆ, ಯಾಕೆ ದೆಹಲಿ ವಿಚಾರವನ್ನು ನಾನು ಮಾತನಾಡ್ತಾ ಇದ್ದೀನಿ? ನಂಬರ್ ಒನ್, ಮೊನ್ನೆ ನಮ್ಮ ಕರ್ನಾಟಕ ಅಂತಲೇ ಬಂದಾಗ ಪರಪ್ಪನ ಅಗ್ರಹಾರದಲ್ಲಿ ಉಗ್ರನ ಕೈಯಲ್ಲಿ ಮೊಬೈಲ್, ಹೈಟೆಕ್ ಲೈಫ್. ಅದೇ ಪರಪ್ಪನ ಅಗ್ರಹಾರದಲ್ಲಿ ಕಾಮುಕ, ಯಾವ ರೀತಿ ಅಂತಂದರೆ ಈ ಹೀನಕೃತ್ಯ ಅಂತ ಹೇಳ್ತಾರಲ್ಲ, ವಿಕೃತ ಕಾಮಿ, ವಿಕೃತ ಕಾಮಿ ಉಮೇಶ್ ರೆಡ್ಡಿ ಕೈಯಲ್ಲಿ ಆಂಡ್ರಾಯ್ಡ್ ಫೋನು, ಹಿಂದಗಡೆ ಟಿ ವಿ. ಆಯ್ತಾ? ನಾವೇ ಅವ್ರನ್ನ ಎಂಟರ್ಟೈನ್ ಮಾಡ್ತಾ ಇದ್ದೀವಿ ಅಂದರೆ ಜೈಲ್ ಅಂದರೆ ಹೆಂಗಿರಬೇಕು, ಜೈಲ್ ಅಂದರೆ ಯಾವ ರೀತಿ ಇರಬೇಕು? ಜೈಲ್ ಅಂತಂದರೆ ಯಾರೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಜೈಲಿಗೆ ಹೋದಾಗ ಅದು ವಿಚಾರಣಾಧೀನ ಕೈದಿಯಾಗಿರಲಿ ಅಥವಾ ನಾರ್ಮಲ್ ಒಬ್ಬ ಸಜೆ ಕೈದಿ ಆಗಿರಲಿ, ಅಲ್ಲಿ ಹೋದಾಗ ಅಲ್ಲಿ ಒಂದಷ್ಟು ಮನಸ್ಸಿಗೆ ದುಃಖನೋ ಅಥವಾ ಆದಂಥ ಒಂದಷ್ಟು ಮಾಡದಂಥ ತಪ್ಪುಗಳಿಗೆ ಪಶ್ಚಾತ್ತಾಪನೋ, ಈ ರೀತಿ ಕಟುವಾಗಿ ಶಿಕ್ಷೆ ಸಿಕ್ಕಾಗ ನಾವು ಬದಲಾವಣೆ ಆಗಿ ಬರೋದಕ್ಕೆ ಒಂದು ಮಾರ್ಗ ಸಂವಿಧಾನವೂ ಕೂಡ ಅದನ್ನೇ ಹೇಳುತ್ತೆ. ಜೈಲು ಅನ್ನೋದು ಬದಲಾಗಿ ಬರೋದಕ್ಕೆ ಇರುವಂಥ ಒಂದು ಸ್ಥಳ ಅಂತೇಳಿ, ಅಂದರೆ ಶಿಕ್ಷಾ ಸ್ಥಳ ಅಂತ. ಅದನ್ನು ಶಿಕ್ಷೆ ಅಥವಾ ಇನ್ನೊಬ್ಬರಿಗೆ ನೋವು ಕೊಡೋದು ಅಂತಲ್ಲ, ನಾವು ಮಾಡಿದಂಥ ತಪ್ಪಿಗೆ ಪಶ್ಚಾತ್ತಾಪ ಆಗಿ ಬರೋದಕ್ಕಿರುವಂಥ ಒಂದು ಸ್ಥಳ ಅದು. ಸೊ ಆ ಸ್ಥಳದಲ್ಲಿ ಹೆಂಗಿರಬೇಕು? ಯಾವಾಗಲೂ ನಾವು ಮಾಡದಂಥ ತಪ್ಪನ್ನು ಪ್ರತಿದಿನ ಕೊರಗ್ತಾ ನಾವು ತಪ್ಪು ಮಾಡಬಾರ್ದಿತ್ತು, ಮುಂದಿನ ದಿನಗಳಲ್ಲಿ ಆ ತಪ್ಪನ್ನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಜೈಲಿರಬೇಕು. ಆದರೆ ಜೈಲು ಹೈಟೆಕ್ ಜೈಲಾಗ್ತಾ ಇರೋದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಬೇಜಾರಿನ ವಿಚಾರ. ಇರಲಿ, ಇದು ಒಂದು. ಇನ್ನು ಮತ್ತೊಂದು ಕಡೆ ನಾನು ಮಾತನಾಡ್ತಾ ಹೋಗೋದಾದ್ರೆ, ಅದೇ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾಧೀನ ಕೈದಿಯಾಗಿರುವಂಥ ನಟ ದರ್ಶನ್ಗೆ ಹಾಸಿಗೆ ದಿಂಬು ಬೆಳಕು ಸಿಗೋದಕ್ಕೆ ಆಗ್ತಾನೇ ಇಲ್ಲ, ಕೊಡ್ತಾನೇ ಇಲ್ಲ. ಡೈಲಿ ಕೋರ್ಟ್ಗೆ ಹೋಗ್ಬೇಕು, ಪರದಾಡಬೇಕು, ವಾದ ಪ್ರತಿವಾದ ವಾದ ಪ್ರತಿವಾದ. ಇಲ್ಲಿ ಉಗ್ರಗಾಮಿಗಳಿಗೆ, ಉಮೇಶ್ ರೆಡ್ಡಿ ಅಂತ ವಿಕೃತ ಕಾಮಿಗೆ ಎಲ್ಲ ಸಿಗ್ತಾ ಇದೆ ಸ್ವಾಮಿ. ಇದು ಹೆಂಗ್ ಸಾಧ್ಯ? ಎಲ್ಲ ಸಿಗ್ತಾ ಇದೆ. ಏನ್ ಮಾಡ್ತಾ ಇದ್ದೀರಾ ಜೈಲಾಧಿಕಾರಿಗಳು? ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಎಲ್ಲ ನೀವೇ ಬಿಟ್ಕೊಂಡಿದ್ದೀರಾ, ಎಲ್ಲ ನೀವೇ ಕೊಟ್ಕೊಂಡಿದ್ದೀರಾ, ಎಲ್ಲ ನೀವೇ ಮಾಡ್ಕೊಂಡಿದ್ದೀರಾ. ನಿಮ್ಮದೇ ಸರ್ಕಾರ, ನಿಮ್ಮದೇ ರಾಜ್ಯಭಾರ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಇನ್ನು ಈ ಸರ್ಕಾರದ ವಿಚಾರಕ್ಕೆ ಬಂದಾಗ ನನಗೆ ಅನ್ಸೋದು ಪಾಯಿಂಟ್ ನಂಬರ್ ಒಂದು, ನಾನು ಸ್ವಲ್ಪ ಹಿಂದೆಯಿಂದ ಬರ್ತೀನಿ. ಜಾರಕಿಹೊಳಿ ಅವರ, ರಮೇಶ್ ಜಾರಕಿಹೊಳಿ ಅವರ ಒಂದಷ್ಟು ಅಶ್ಲೀಲ ವಿಡಿಯೋ ವೈರಲ್ ಆಯಿತು. ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂಗೆ ಶಿಕ್ಷಣ ಆಯಿತು, ಕ್ರಮನೂ ಆಯಿತು. ಆದರೆ ಆ ವಿಡಿಯೋನ ವೈರಲ್ ಮಾಡಿದ್ಯಾರು, ಆ ವಿಡಿಯೋ ಹಿಂದೆ ಇರುವಂಥ ಕಿಂಗ್ ಪಿನ್ ಯಾರು ಅಂತ ಹೇಳಿ ಕಂಡಿಡಿದ್ರಾ? ಇಲ್ಲ. ಆಯಿತಾ? ಪ್ರಜ್ವಲ್ ರೇವಣ್ಣ ಅವ್ರದ್ದು ವಿಡಿಯೋ ವೈರಲ್ ಆಯಿತು. ಅದು ರಾಜಕೀಯವಾಗಿ ಒಬ್ಬನ್ನ ಮಲಗ್ಸೋಕ್ಕೆ, ರಾಜಕೀಯವಾಗಿ ಒಬ್ಬನ್ನ ಬೇಕು ಅಂತಲೇ ಷಡ್ಯಂತ್ರ ಮಾಡಿದ್ರು, ಅದನ್ನ ತನಿಖೆ ಮಾಡ್ಬೇಕಲ್ವಾ? ಯಾರು ವಿಡಿಯೋ ಮಾಡಿದ್ರು, ಅದು ಆರೋಪ ಮಾಡಿದ್ರು, ಇದೆಲ್ಲ ಷಡ್ಯಂತ್ರ ಅಂತ, ಅದ್ರ ಬಗ್ಗೆ ತನಿಖೆ ಮಾಡಿದ್ರಾ? ಇಲ್ಲ, ಮಾಡಲಿಲ್ಲ. ಆದರೆ ಅದೇ ಜೈಲೊಳಗಡೆ ಇರುವಂಥ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಆಗ ಮಾತ್ರ ಯಾಕೆ ಇದು ಈ ಥರ ತಪ್ಪುಗಳು ಜೈಲೊಳಗಡೆ ನಡೀತಾ ಇದೆ ಅಂತ ಕ್ರಮ ತಗೊಳ್ಳೋ ಬದಲು ವಿಡಿಯೋ ವೈರಲ್ ಮಾಡಿದ್ಯಾರು ಅಂಥೇಳಿ ಧನ್ವೀರ್ ಅವ್ರನ್ನ ಕರೆದು ವಶಕ್ಕೆ ತಗೊಂಡು ಸಿ ಸಿ ಬಿ ಅವರು ವಿಚಾರಣೆ ಮಾಡ್ತೀರಾ? ಮಾನ ಮರ್ಯಾದೆ ಇಲ್ವಾ ನಿಮಗೆ? ಹಾಗಾದ್ರೆ ರಮೇಶ್ ಜಾರಕಿಹೊಳಿ ವಿಡಿಯೋ ವೈರಲ್ ಮಾಡಿದ್ಯಾರು? ಅದನ್ನು ಕಂಡಿಡೀರಿ. ರಾಜಕೀಯವಾಗಿ ಅಲ್ಲಿ ಎಲ್ಲೋ ಒಂದಷ್ಟು ಷಡ್ಯಂತ್ರ ಆಗಿರ್ಬೋದಲ್ಲ. ನಿಮ್ಮದೇ ಸರ್ಕಾರದವರು ಅಥವಾ ನಿಮ್ಮದೇ ಪಕ್ಷದವರು, ನಿಮ್ಮದೇ ಪಕ್ಷ ಅಂದ್ರೆ ಕಾಂಗ್ರೆಸ್ ಅಂತ ಹೇಳ್ತಿಲ್ಲ ನಾನು, ಬಿಜೆಪಿ ಅಂತ ಹೇಳ್ತಿಲ್ಲ, ಜೆ ಡಿ ಎಸ್ ಅಂತ ಹೇಳ್ತಿಲ್ಲ, ಮೂರು ಪಕ್ಷದಲ್ಲಿ ಯಾರದೇ ಆಗಿರ್ಬೋದು. ಅಂದ್ರೆ ನಿಮ್ಮದೇ ಪಕ್ಷ, ಈ ವಿಡಿಯೋ ನೋಡ್ತಿರೋರ್ ಪಕ್ಷ, ನಿಮ್ಮದೇ ಪಕ್ಷದವರು ಯಾರಾದರೂ ಆ ವಿಡಿಯೋನ ವೈರಲ್ ಮಾಡಿರ್ಬೋದಲ್ಲ, ಯಾಕೆ ಅದನ್ನ ಯಾಕೆ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ? ಸೊ ಇದು ವಿಚಾರ ಆಯ್ತಾ. ಇನ್ನು ಆ ಕಡೆ ಇನ್ನೊಂದು ಟಾಪಿಕ್ಕು, ಅವತ್ತು ನಾವು ದರ್ಶನ್ ಬಗ್ಗೆ ಸುದ್ದಿ ಮಾಡಿರ್ಬೋದು, ದರ್ಶನ್ ಬಗ್ಗೆ ಬೇಕಾದಷ್ಟು ಮಾತಾಡಿರ್ಬೋದು. ಹೌದು, ಕೊಲೆ ಆರೋಪವನ್ನು ಹೊತ್ಕೊಂಡಿದ್ದಾರೆ ನಟ ದರ್ಶನ್, ಆಯಿತು, ಅದಕ್ಕೆ ತಕ್ಕನಾಗಿ ಅವರು ಜೈಲಲ್ಲೂ ಇದ್ದಾರೆ, ವಿಚಾರಣಾಧೀನ ಕೈದಿಯಾಗಿ ಜೈಲಲ್ಲಿ ಅವರು ಅವರು ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಆಯಿತು, ಅದಕ್ಕೆ ಅವ್ರು ಏನು ಶಿಕ್ಷೆ ಅನುಭವಿಸ್ಬೇಕು ಅದನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಈ ರೀತಿ ಯಾಕೆ? ಜೈಲು ನಿಯಮ ಅಂತಂದ್ಮೇಲೆ ಅದು ಎಲ್ರಿಗೂ ಒಂದೇ. ಅದರಲ್ಲೂ ಹಂಗೆ ನೋಡೋಕೆ ಹೋದ್ರೆ ವಿಚಾರಣಾಧೀನ ಕೈದಿಯಾಗಿ ದರ್ಶನ್ಗೆ ಎಲ್ಲ ಸಿಗಬೇಕು, ಹಾಸಿಗೆ ದಿಂಬು ಅದೆಲ್ಲ ಸಿಗಬೇಕು. ಒಬ್ಬ ವಿಚಾರಣಾಧೀನ ಇನ್ನೂ ಆರೋಪನೇ ಸಾಬೀತಾಗಿಲ್ಲ, ಆ ಆರೋಪ ಸಾಬೀತೇ ಆಗಿಲ್ಲ, ಇನ್ನೂ ದರ್ಶನ್ ಅಪರಾಧಿ ಆಗಿಲ್ಲ, ಮುಂದೆ ಆಗ್ತಾರ ಇಲ್ವೋ ಗೊತ್ತಿಲ್ಲ, ಆಯ್ತಾ? ಹೀಗಿರುವಾಗ ವಿಚಾರಣಾಧೀನ ಕೈದಿಯಾಗಿರುವಂಥ ನಟ ದರ್ಶನ್ಗೆ ಒಂದು ಹಾಸಿಗೆ ದಿಂಬು ನ್ಯಾಚುರಲ್ ಆಗಿ ಸಿಗೋ ಬೆಳಕು ಕೂಡ ಸಿಗ್ತಾ ಇಲ್ಲ.
ಅಂಥದ್ರಲ್ಲಿ ಆಲ್ರೆಡಿ ಶಿಕ್ಷೆಗೆ ಒಳಗಾಗಿ ಶಿಕ್ಷೆಯನ್ನು ಅನುಭವಿಸ್ತಿರೋ, ಅಂದರೆ ಸಜಾಬಂದಿಗೆ ಎಲ್ಲ ಸಿಗ್ತಾ ಇದೆ, ಹೈಟೆಕ್ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತಂದರೆ ಸೊ ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ ಹೇಗಿದೆ ನಮ್ಮ ವ್ಯವಸ್ಥೆ ಅಂತ ಹೇಳಿ. ಸೊ ನನ್ನ ಪ್ರಕಾರ ಇಲ್ಲಿ ವ್ಯವಸ್ಥೆ ಅನ್ನೋದಕ್ಕಿಂತ, ನಮ್ಮ ವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕಿಂತ ಒಂದಷ್ಟು ಇನ್ಫ್ಲೂಯೆನ್ಸ್ ಪರ್ಸನ್ ವ್ಯವಸ್ಥಿತವಾಗಿ ಎಲ್ಲ ರೀತಿಯಲ್ಲೂ ಯಾರಿಗೆ ಸಪೋರ್ಟ್ ಮಾಡಬೇಕು ಅಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ರೀತಿ ನಾವು ಹಾಗೆ, ನಾವು ಹೀಗೆ, ನಾವು ಅಂಥವ್ರು, ನಾವು ಇಂಥವ್ರು ಅಂತ ಬಡಾಯಿ ಕೊಚ್ಕೊಳ್ಳೋ ನಿಮಗೆ ನಾಚಿಕೆ ಆಗಬೇಕು. ಥೂ, ನಾನು ನಿಜವಾಗ್ಲೂ ಹೇಳ್ತೀನಿ. ಯಾಕಂದರೆ ಉಗ್ರಗಾಮಿಗಳ ಕೈಯಲ್ಲಿ ಮೊಬೈಲ್ ಅಂತಂದರೆ, ನಾನು ಯಾಕೆ ದೆಹಲಿ ಬಾಂಬ್ ಸ್ಫೋಟ ವಿಚಾರ ತಗೊಂಡೆ ಅಂತಂದರೆ, ನೋಡಿ, ಬಂದರು, ಬಾಂಬ್ ಸ್ಫೋಟಿಸಿದ್ರು, ಹೋದರು, ಮಾನ ಮರ್ಯಾದೆ ಇಲ್ಲ, ಹಾಂ ಮಾನ ಮರ್ಯಾದೆ ಇಲ್ಲ. ಹೆಂಗೆ ಬರ್ತಾವ್ರಿ ಈ ಬಾಂಬ್ಗಳು, ಈ ಗನ್ಗಳು, ಇಲ್ಲಿ ಹೆಂಗೆ ಸಪ್ಲೈ ಆಗುತ್ತೆ, ಹೆಂಗೆ ಸಪ್ಲೈ ಆಗುತ್ತೆ ಅಂತಂದರೆ ನಮ್ಮೊಳಗಡೆ ಇರುವಂಥ ಉಗ್ರಗಾಮಿಗಳನ್ನು ಮೊದಲು ಮಟ್ಟ ಹಾಕಬೇಕಲ್ವಾ? ನಮ್ಮೊಳಗಡೆ ಇರುವಂಥ ಉಗ್ರಾಮಿ ಉಗ್ರಗಾಮಿಗಳನ್ನು ಮೊದಲು ಮಟ್ಟ ಹಾಕಿದ್ರೆ ಎಲ್ಲವೂ ಸರಿಯಾಗುತ್ತೆ. ಸೊ ಇಲ್ಲಿ ನಮ್ಮೊಳಗಡೆ ಇರುವಂಥ ಉಗ್ರಗಾಮಿಗಳನ್ನು ನಾವು ಮಟ್ಟ ಹಾಕದೆ ಬರೀ ಅವ್ರು ಯಾರೋ ಬಂದರು, ಇವ್ರು ಯಾರೋ ಬಂದರು, ಹಂಗಾಯ್ತಂತ ಹಿಂಗಾಯ್ತು, ಅಯ್ಯೋ ಅದನ್ನು ಹುಡುಕು, ತನಿಖೆ ಮಾಡು, ಯಾವ ಲಿಂಕು, ಎಲ್ಲಿ ಅವರು, ಪಾಕಿಸ್ತಾನದವರ, ಬಾಂಗ್ಲಾದೇಶದವರ, ಚೈನಾದವರ, ಈ ಕಡೆ ಇನ್ನೊಬ್ಬರ ಮತ್ತೊಬ್ಬರ ಅನ್ಕೊಂಡು ಇದ್ರಲ್ಲೇ ಕಾಲ ಕಳೀತಾ ಇದ್ದೀವಿ ವಿನಃ ನಾವು ಹೆಂಗೆ ಒಳಗಡೆ ಗನ್ನನ್ನು ಬಿಟ್ಕೊಂಡ್ವಿ, ನಾವು ಹೆಂಗೆ ಒಳಗಡೆ ಬಾಂಬನ್ನು ಬಿಟ್ಕೊಂಡ್ವಿ ಇಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಆವತ್ತು ದರ್ಶನ್ ಜಸ್ಟ್ ಮೊಬೈಲು ಸಿಗರೆಟ್ ಸೇದಿದ್ದಕ್ಕೆ ಬಳ್ಳಾರಿ ಗಂಟ ಕಳಿಸದಂಥ ಸರ್ಕಾರ ಇವತ್ತು ಯಾರೋ ಒಬ್ಬ ಉಗ್ರಗಾಮಿ ಮೊಬೈಲ್ ಯೂಸ್ ಮಾಡ್ತಾನೆ, ಯಾರೋ ಒಬ್ಬ ರೇಪಿಸ್ಟ್ ಫೋನ್ ಯೂಸ್ ಮಾಡ್ತಾನೆ, ಹೈಟೆಕ್ ಲೈಫ್ನ ಲೀಡ್ ಮಾಡ್ತಾನೆ, ಅವನಿಗೆ ಯಾಕೆ ಯಾವ ಜೈಲಿಗೂ ಸಪ್ರೇಟಾಗಿ ಕಳಿಸ್ತಾ ಇಲ್ಲ? ಯಾಕೆ ಒಬ್ಬ ಉಗ್ರಗಾಮಿ ಕೈಯಲ್ಲಿ ಮೊಬೈಲ್ ಇದೆ ಅಂತಂದರೆ ಬೆಂಗಳೂರಿನಲ್ಲಿ ಕೂತ್ಕೊಂಡು ಅವನ ಮೊಬೈಲ್ ಹಿಡ್ಕೊಂಡು ಏನೆಲ್ಲ ಸಂಚು ರೂಪಿಸ್ತಿರ್ಬೇಡ, ಏನೆಲ್ಲ ಅವನು ಬೇರೆ ರೀತಿಯಲ್ಲಿ ಪ್ಲಾನ್ ಮಾಡ್ತಾ ಇರಬೇಡ, ಹಾಂ ಇದು ಯಾಕೆ ಅರ್ಥ ಆಗ್ತಾ ಇಲ್ಲ? ಹೋಮ್ ಮಿನಿಸ್ಟರ್ಗಾಗಿರ್ಬೋದು, ಎಲ್ಲದು ಗೊತ್ತಿಲ್ಲ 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 ಗೊತ್ತಿಲ್ಲ, ನಿಮಗೇನೂ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ನೀವು ನೀವು ಉದಾಹರಣೆ, ನೀವು ಮಂತ್ರಿ ಆಗಿರೋದಾದ್ರೂ ಗೊತ್ತಾ ಗೊತ್ತಿಲ್ವಾ ನಿಮಗೆ ಪರಮೇಶ್ವರ್ ಅವರೇ? ನೀವು ಮಂತ್ರಿ ಆಗಿರೋ ವಿಚಾರ ನಿಮಗೆ ಗೊತ್ತಾ ಹೋಗ್ಲಿ, ಅದು ಗೊತ್ತಿಲ್ಲ ಅಂತಂತೀರ ಹೆಂಗೆ? ಸೊ ಹಾಗಾಗಿ ಭಾಳ ಬೇಜಾರಾಗ್ಬಿಟ್ಟಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇಲ್ಲಿ ನಟ ದರ್ಶನ್ಗೊಂದು ನ್ಯಾಯನಾ, ಉಗ್ರಂಗೊಂದು ನ್ಯಾಯ, ರೇಪಿಸ್ಟ್ಗೊಂದು ನ್ಯಾಯ, ಬೇರೆ ಬೇರೆಯವ್ರಿಗೊಂದೊಂದು ನ್ಯಾಯನಾ? ಹಾಂ, ಇನ್ನೂ ಆರೋಪನೆ ಸಾಬೀತಾಗಿಲ್ಲ ದರ್ಶನ್ ಅವರಿಗೆ, ಅವರಿಗೆ ಎಲ್ಲ ರೀತಿಯಾಗಿ ಹಿಂಸೆಗೆ ಟಾರ್ಚರ್ ಕೊಡ್ತಾ ಇದ್ದೀರಾ. ಇಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ದರ್ಶನ್ ವಿಚಾರದಲ್ಲಿ ಪರ್ಸ್ನಲ್ ಆಗಿ ತಗೊಂಡು ಪರ್ಸ್ನಲ್ ಗ್ರಿಡ್ಜನ್ನು ಸಾಧಿಸ್ತಾ ಇದೆಯಾ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ನೀವು ಹೇಳ್ಬೋದು, ಏನಪ್ಪ ದರ್ಶನ್ ಪರವಾಗಿ ಮಾತಾಡ್ತಾ ಇದೀಯಾ ನೀನು? ಪರ ಅಲ್ಲ, ಇಲ್ಲಿ ಈಗ ಒಳಗಡೆ ಹೋಗಾಯ್ತಲ್ಲ ದರ್ಶನ್, ಅಂದ್ರೆ ವಿಚಾರಣೆ ದಿನ ಕೈದಿಯಾಗಿ ಅವರು ಅದನ್ನು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಸೊ ಹೀಗಿರುವಾಗ ಜೈಲೊಳಗಡೆ ಇರುವಂಥ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಅವ್ರ ಪರ, ಇವ್ರ ಪರ, ಆ ಪರ, ಈ ಪರ, ಆ ಪರ ಅವೆಲ್ಲ ಏನಿಲ್ಲ, ಪರ ಪರ ಗಿರ ಪರ ಎಲ್ಲ ಏನಿಲ್ಲ. ಇಲ್ಲಿ ಏನಿದ್ರು ನ್ಯಾಯ ನ್ಯಾಯ, ಯಾವುದೇ ವ್ಯಕ್ತಿ ಆಗಿರಲಿ, ಅದು ಯಾವುದೇ ದೊಡ್ಡ ಜನ ಆಗಿರಲಿ, ಯಾವುದೇ ಪ್ರಭಾವಿ ಆಗಿರಲಿ, ನಾನು ಮಾತಾಡ್ತೀನಿ, ನಾನು ಉಗಿತೀನಿ, ಆಯಿತಾ? ನಿಜ ಹೇಳ್ತೀನಿ, ಮೂರು ಬಿಟ್ಟ ಸರ್ಕಾರ ಇಡೀ ರಾಜ್ಯಕ್ಕೆ ದೊಡ್ಡದಾಗ್ಬಿಟ್ಟಿದೆ. ಮುಂದಿನ ಎಲೆ ಎಲೆಕ್ಷನ್ನಲ್ಲಿ ನಿಜವಾಗ್ಲೂ ನೀವು ಇದಕ್ಕೆ ಫೇಸ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆದಂತೆ ಕಾಣ್ತಾ ಇದೆ ಒಂದಷ್ಟು ಸಮೀಕ್ಷೆಗಳನ್ನು ನೋಡಿದಾಗ. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ಇದರಿಂದ ಮೊದಲು ಆಚೆ ಬಂದು ಎಲ್ಲರಿಗೂ ಒಂದೇ ನ್ಯಾಯವನ್ನು ಒದಗಿಸಿ.
ಅದು ಏನಾಗಿದೆ ಒಂದಷ್ಟು ತನಿಖೆ ಮಾಡಿ, ಯಾಕೆ ಉಗ್ರನ ಕೈಯಲ್ಲಿ ಮೊಬೈಲ್ ಬಂತು ಜೈಲೊಳಗಡೆ, ಅದೆಲ್ಲವನ್ನು ಕೂಡ ನೋಡಿ. ಇಲ್ಲಾಂದರೆ ನನ್ನ ಮಾತು ಈ ರೀತಿ ಇರಲ್ಲ, ದಿನ ಕಳೆದಂತೆ ನನ್ನ ಮಾತು ಬೇರೆ ರೀತಿಯಾಗೇ ಇರುತ್ತೆ, ಬೇರೆ ರೀತಿಯಲ್ಲೇ ಮಾತನಾಡಬೇಕಾಗುತ್ತೆ. ಹುಷಾರ್ ಹುಷಾರ್ ಅಂತ ಹೇಳ್ತಾ ಇದ್ದೀನಿ ನಾನು, ನೇರವಾಗಿ ಮಾತಾಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಹುಷಾರ್ ಹುಷಾರ್ ಹುಷಾರ್. ಓಕೆ, ಮತ್ತಷ್ಟು ಮಗದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.